ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ನಾನು ವೀಡಿಯೋ ಶೂಟ್ನೆಲ್ಲ ಮಾಡಿಕೊಂಡೆ. ಬಟ್ ಏನಪ್ಪ ಅಂತ ಅಂದರೆ ಇಂಟ್ರೋ ಮಾಡಿರಲಿಲ್ಲ ಬೆಳಗ್ಗೆ, ಅದಕ್ಕೋಸ್ಕರ ಬೆಳಗ್ಗೆ ಮಾಡಿದಂಥ ವೀಡಿಯೋನ ಹಾಕಿ ಆಮೇಲೆ ನಾನು ನೆಕ್ಸ್ಟ್ ಇವಾಗ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇದು ಬೆಳಗ್ಗೆ ಪಾಪುಗೋಸ್ಕರ ತಿಂಡಿ ಮಾಡ್ತಿದ್ದೆ, ಕಿಚಡಿ ಮಾಡೋಣ ಅಂತ ಹೇಳಿ. ನನಗಂತೂ ಇವತ್ತಿನ ದಿನನೇ ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಆವಾಗಲಿಂದ ನನ್ನ ಜೊತೆ ಎಡವಟ್ಟು ಆಗೋದೆಲ್ಲ ಸ್ಟಾರ್ಟ್ ಆಯಿತು. ಇವತ್ತಿನ ದಿನ ಅಂತೂ ಫುಲ್ ಸ್ಟ್ರೆಸ್ ಔಟ್ ಆಗಿಬಿಟ್ಟಿದ್ದೆ ನಾನು, ಯಾಕೆ ಹಿಂಗಾಯ್ತಿದೆ ಅಂತ ಹೇಳಿ ನಂಗೆ ಫುಲ್ ಸಂಜೆಲ್ಲ ತಲೆನೋವು ಬಂದ್ಬಿಡ್ತು. ಸೊ ಇದು ಬೆಳಗ್ಗೆ ಪಾಪುಗೆ ಕಿಚಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ತುಪ್ಪ, ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ ಮತ್ತು ಸಣ್ಣದಾಗಿ ಹೆಚ್ಚಿರುವಂಥ ಟೊಮೆಟೊ ಇಷ್ಟನ್ನು ಹಾಕ್ಕೊಂಡು ಮತ್ತು ತುರಿದಿಟ್ಕೊಂಡಿರುವಂಥ ಕ್ಯಾರೆಟು, ಬೀಟ್ರೂಟು ಮತ್ತು 3 ಎಸಳಷ್ಟು ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡೆ. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಿದ್ದೀನಿ. ಸೊ ಮನೆಯಲ್ಲಿ ಕೆಲವೊಂದು ಮಕ್ಕಳು ಕ್ಯಾರೆಟ್, ಬೀಟ್ರೂಟು, ತರಕಾರಿ ಎಲ್ಲ ತಿನ್ನಲ್ವಲ್ಲ, ಆ ಥರದ ಮಕ್ಕಳಿಗೆ ಈ ರೀತಿ ಕಿಚಡಿ ಮಾಡಿಕೊಡಿ. ಅಂದರೆ ತರಕಾರಿ ಎಲ್ಲ ಫುಲ್ ಮ್ಯಾಶಾಗಿ ಹೋಗ್ಬಿಟ್ಟಿರುತ್ತಲ್ಲ, ಅವ್ರಿಗೆ ಗೊತ್ತಾಗಲ್ಲ, ಒಳ್ಳೆ ಟೇಸ್ಟ್ ಬರುತ್ತೆ, ಚೆನ್ನಾಗಿ ತಿಂತಾರೆ. ನಮ್ಮ ಪಾಪುಗೂ ಅಷ್ಟೇ ಕ್ಯಾರೆಟ್ ಬೀಟ್ರೂಟ್ ಹಂಗೆ ಕೊಟ್ಟರೆ ಅವನು ಅಷ್ಟು ತಿನ್ನೋದಕ್ಕೆ ಇಷ್ಟಪಡಲ್ಲ. ಪಲ್ಯ ಮಾಡಿಕೊಟ್ರೆ ಈ ರೀತಿ ತುರಿದಾಕ್ಬಿಟ್ಟು ಕಿಚಡಿ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾನೆ ಕಿಚಡಿನ. ಕಿಚಡಿ ಅಂತ ಅವನಿಗೆ ಫೇವ್ರೇಟು. ಅದಕ್ಕೋಸ್ಕರ ನಾನು ಆವಾಗವಾಗ ಈ ರೀತಿ ವೆಜ್ಜಸ್ನೆಲ್ಲ ಹಾಕಿ ಕಿಚಡಿನ ಮಾಡ್ಕೊತಿರ್ತೀನಿ. ಮತ್ತು ಇದು ಕಲರ್ ಅರಿಶಿನ ಪುಡಿ ಏನು ಹಾಕೋದು ಬೇಡ, ಇದ್ರದ್ದೇ ಒಂದು ಒಳ್ಳೆ ಕಲರ್ ಬರುತ್ತೆ. ನಾನು ನಮ್ಮ ಪಾಪುಗೋಸ್ಕರ ಸ್ಪೆಷಲಾಗಿ ತಿಂಡಿ ಮಾಡಬೇಕಾದ್ರೆ ಅರ್ಶಿನದ ಪುಡಿ ಎಲ್ಲ ಹಾಕೋದೇ ಇಲ್ಲ. ಸೊ ಇದೇ ಕಲರ್ ಸಾಕು ಅಂತ ಅನ್ಕೊತೀನಿ. ಯಾಕಂದರೆ ಇವಾಗಿನ ಟೈಮಲ್ಲಿ ಅರಿಶಿನ ಎಲ್ಲ ಒರ್ಜಿನಲ್ ಸಿಗಲ್ಲ ಅಂತ ನನಗನ್ಸುತ್ತೆ. ಅದಕ್ಕೋಸ್ಕರ ಪಾಪುಗೆ ಮಾಡ್ಬೇಕಾದ್ರೆ ಮಾತ್ರ ಅರಿಶಿನ ಪುಡಿ ಹಾಕಲ್ಲ, ನಮಗೆಲ್ಲ ಹಾಕ್ಕೊತೀನಿ. ನಾನು ಪಾಪುಗೆ ತಿಂಡಿ ತಿನ್ನಿಸ್ದೆ, ಅವನು ಈ ರೀತಿ ಇಷ್ಟಪಟ್ಟು ಅವನು ತಿಂಡಿ ತಿಂತಾನೆ ಕಿಚಡಿ ಆದರೆ ಮಾತ್ರ. ಇನ್ನು ಬೆಳಿಗ್ಗೆನೆ ನಮಗೂ ಕೂಡ ಸ್ವಲ್ಪ ರಸಂ ಮಾಡ್ಕೊಂಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಿದ್ದೀನಿ. ಮಧ್ಯಾಹ್ನ ಸ್ವಲ್ಪ ಕೆಲಸಗಳಿದ್ದ ಬ್ಯುಸಿ ಆಗಿಬಿಡ್ತೀನಿ ಅಂತ ಹೇಳಿ ಬೆಳಗ್ಗೆನೆ ನಾನು ಸಾಂಬಾರ್ಗೂ ರೆಡಿ ಮಾಡ್ಕೊತಿದ್ದೀನಿ. ಏನಪ್ಪ ಅಂತ ಅಂದರೆ ಈ ರಸಂ ಮಾಡಬೇಕು, ವೀಡಿಯೋ ಶೂಟ್ ಮಾಡ್ಕೊಂಡು ಮಾಡೋಣ ಅಂತ ಹೇಳಿ ಇವತ್ತು ವೀಡಿಯೋ ಶೂಟ್ ಮಾಡ್ಕೊತಿದ್ದೆ. ಅಂದರೆ ಎಲ್ಲರೂ ಒಬ್ಬರು ಒಂದೊಂದು ಥರ ರಸಮ್ನ ಮಾಡ್ತಾರಲ್ವ, ಅದಕ್ಕೋಸ್ಕರ ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳಿ. ಬಟ್ ಅದು ಏನೇನೋ ಎಡವಟ್ಟಾಗೋಯ್ತು ನನಗೆ. ಅಲ್ಲಿ ಒಂದು ಸ್ವಲ್ಪ ಜಾಸ್ತಿ ತಲೆನೋವು ಬಂದ್ಬಿಡ್ತು ಈ ರಸಂ ಮಾಡಬೇಕಾದ್ರೆ, ಎಲ್ಲ ನನ್ನ ಮಗನಿಂದನೇ ಆಗಿದ್ದು. ಅದಕ್ಕೋಸ್ಕರ ಎಲ್ಲನೂ ಮರೆತು ಯಾವಾಗ ಬೇಕು ಆವಾಗಲೇ ಎಲ್ಲನೂ ಮಿಕ್ಸಪ್ ಮಾಡಿ ಯಾವಾಗ ಬೇಕು ಆವಾಗ ಹಾಕ್ಕೊತಿದ್ದೀನಿ. ರಸಮ್ಗೆ ರಸಂ ಪೌಡ್ರು ಹಾಕೋದನ್ನೇ ಮರ್ತ್ಕೊಬಿಟ್ಟಿದೆ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ ಆಮೇಲೆ ಸಾಂಬಾರು ಒಳಗಡೆ ಹಾಕ್ಕೊಂಡೆ. ಈ ವಿಡಿಯೋ ಶೂಟ್ ಮಾಡಬೇಕಾದ್ರೆ ನಾವು ಒಂದು ಅರ್ಧ ಗಂಟೆಲಿ ಆಗೋ ಅಡುಗೆ 1 ಗಂಟೆ ತಗೊಳುತ್ತೆ. ಸೊ ಆ ರೀತಿ ಇರುವಾಗ ಅದು ನಾವು ವೀಡಿಯೋ ಶೂಟ್ ಮಾಡ್ಬೇಕಾದ್ರೆ ಎಲ್ಲನೂ ಟೈಮ್ ಟೈಮಿಗೆ ಹಾಕಿ ನೀಟಾಗಿ ವೀಡಿಯೋ ಶೂಟ್ ಮಾಡ್ಕೋಬೇಕು. ಎಲ್ಲನೂ ಅಡುಗೆ ಮಾಡ್ಬೇಕಾದ್ರೆ ಸ್ವಲ್ಪ ಕಾನ್ಸಂಟ್ರೇಷನ್ ಆಗಿರಬೇಕು. ಬಟ್ ಈಗ ನನ್ನ ಪಾಪು ಇದ್ದಿದ್ದರಿಂದ ನಮ್ಮ ಪಾಪು ಫುಲ್ ಪ್ಲ್ಯಾಟ್ಫಾರ್ಮ್ ಎಲ್ಲ ನಮ್ಮ ಪಾಪು ಕೈಗೆ ಎಟ್ಕಿಸುತ್ತೆ. ಸೊ ಸಾಸಿವೆ ಹಾಕಿ ಮಡಗಿದ್ದೆ, ಸಾಸಿವೆ ಎಲ್ಲ ಫುಲ್ ಕೆಳಗಡೆ ಎಲ್ಲ ಚೆಲ್ಲಾಕ್ಬಿಟ್ಟ. ಆಮೇಲೆ ನೋಡ್ತಾ ಇರ್ಬೋದು ಇಲ್ಲಿ ಏನು ಕತೆ ಮಾಡಿದ್ದಾನೆ ಅಂತ ಹೇಳಿ. ನಾನು ಎಲ್ಲಿರ್ತಾನೆ ಅಲ್ಲೇ ಇರ್ತಾನೆ ಅವನು. ನಾನು ಕಿಚನಲ್ಲಿದ್ದರೆ ಕಿಚನ್ ಇರ್ತಾನೆ, ಅಥವಾ ನಾನು ಆ ಕಡೆ ಕೆಲಸ ಮಾಡ್ತಿದ್ರೆ ಅಲ್ಲಿರ್ತಾನೆ. ಪ್ರತಿಯೊಂದು ಥರ ಹಿಂದೆನೇ ಇರ್ತಾನೆ ಮನೇಲಿದ್ದರೆ. ನಾನು ಇದ್ದರೆ ಮಾತ್ರ. ಕೆಳಗಡೆ ಕುಂತಿದ್ರೆ ಅವನು ಕೆಳಗಡೆ ಕುತ್ಕೊಂಡು ಆಟ ಆಡ್ತಾನೆ. ನಾನು ನಿಂತಿದ್ರೆ ಹಿಂಗೆ ಬಂದು ಎಲ್ಲ ಫುಲ್ ಕಿತಾಪತಿ ಮಾಡಾಕ್ತಾನೆ. ಮತ್ತು ಈರುಳ್ಳಿ ಬುಟ್ಟಿ, ಪಾತ್ರೆಗಳು ಎಲ್ಲ ನರ್ಗಾಕ್ಬಿಟ್ಟಿದ್ದ, ಸಾಸಿವೆ ಎಲ್ಲ ನರ್ಗಾಕ್ಬಿಟ್ಟಿದ್ದ. ಸೊ ನನಗಂತೂ ಫುಲ್ ತಲೆನೋವು ಬಂದ್ಬಿಡ್ತು. ಅಲ್ಲಿ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ ಮತ್ತು ಅದನ್ನೆಲ್ಲ ಸರಿಯಾಗಿ ಹಾಕೋದಕ್ಕಾಗ್ತಿಲ್ಲ, ಕಾನ್ಸಂಟ್ರೇಷನ್ ಆಗ್ತಿರ್ಲಿಲ್ಲ ನನಗೆ. ಇವನು ಇದನ್ನೆಲ್ಲ ಕಿತಾಪತಿ ಮಾಡ್ತಿದ್ನಲ್ಲ, ಅದಕ್ಕೋಸ್ಕರ ನಾನು ಅವನನ್ನು ಸಮಾಧಾನ ಮಾಡೋಣ ಅಥವಾ ಇಲ್ಲಿ ಅಡುಗೆ ಮಾಡೋಣ ಏನೂ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಯಾವತ್ತೂ ಪಾಪು ಇರುವಾಗ ವೀಡಿಯೋ ಶೂಟ್ ಮಾಡೋದಕ್ಕೆ ಹೋಗಲ್ಲ. ಪಾಪುನ ಅಮ್ಮನ ಮನೇಲಿ ಬಿಟ್ಟು ಬಂದೇ ವೀಡಿಯೋ ಶೂಟ್ ಮಾಡೋದು. ಸೊ ನೋಡ್ತಾ ಇರ್ಬೋದು, ರಸಮ್ಗೆ ಬೆಲ್ಲ ಹಾಕೋದನ್ನೇ ಮರ್ತ್ಬಿಟ್ಟಿದ್ದೆ. ಆಮೇಲೆ ಟೇಸ್ಟ್ ನೋಡಿದ್ಮೇಲೆ ಅನಿಸ್ತಿದೆ, ಅಯ್ಯೋ ಸ್ವಲ್ಪನೂ ಸ್ವೀಟೇ ಇಲ್ವಲ್ಲ ಅಂತ ಹೇಳಿ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ, ಚೆನ್ನಾಗಿತ್ತು. ನನಗೆ ರಸಮ್ಗೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಇಷ್ಟ ಆಗುತ್ತೆ. ಸೊ ನಮ್ಮ ಪಾಪುಗೆ ಆಮೇಲೆ ಅವ್ನ ಟಾಯ್ಸ್ನೆಲ್ಲ ಕೊಟ್ಟು ಕುಣಿಸಿದ್ದೆ. ಸೊ ಮತ್ತೆ ಅವನ್ನೆಲ್ಲ ಟಾಯ್ಸ್ನೆಲ್ಲ ಮುರಿದಾಕಿ ಏನೇನೋ ಫುಲ್ಲು ಕಿತಾಪತಿ ಮಾಡಾಕ್ಬಿಟ್ಟಿದ್ದಾನೆ. ಹಿಂಗೆ ಅವನ ಹತ್ರ ಏನೂ ಬಾಳಿಕೆ ಇರಲ್ಲ, ಎಲ್ಲನೂ ಮುರಿಯೋದು ಹಾಳು ಮಾಡೋದು ಇದೇ ಮಾಡ್ತಿರ್ತಾನೆ. ಇದು ಏನು ಮಾಡೋಕ್ಕಲ್ಲ, ಪಾಪ ಸ್ವಲ್ಪ ಕ್ಯೂಟ್ ಅನಿಸುತ್ತೆ, ಒಂದೊಂದ್ಸಲ ಸ್ವಲ್ಪ ಬೇಜಾರಾಗುತ್ತೆ. ಹಿಂಗೆ ಮಕ್ಕಳಿರುವಾಗ ಎಲ್ಲನೂ ಮೇಂಟೈನ್ ಮಾಡ್ಕೊಂಡು ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ಪಾಪು ಇರುವಾಗ ವೀಡಿಯೋ ಶೂಟ್ ಮಾಡಲ್ಲ, ಅಮ್ಮನ ಮನೇಲಿ ಬಿಟ್ಟು ಬಂದೇ ನಾನು ವೀಡಿಯೋ ಶೂಟ್ ಮಾಡೋದು. ನನ್ನ ಹಸ್ಬೆಂಡ್ ಇದ್ದರೆ ಅವ್ರು ಪಾಪು ನೋಡ್ಕೊತಾರೆ, ಆವಾಗ ನಾನು ಕುಕ್ಕಿಂಗ್ ವೀಡಿಯೋನ ಶೂಟ್ ಮಾಡ್ಕೊತೀನಿ. ಇಲ್ಲ ಬೇರೆ ಥರದ ವೀಡಿಯೋ ಶೂಟ್ ಮಾಡಬೇಕು ಅಂದರೆ ಅಮ್ಮನ ಮನೇಲಿ ಬಿಟ್ಟು ಬಂದೇ ನಾನು ವೀಡಿಯೋ ಶೂಟ್ನ ಮಾಡೋದು. ಈ ಮುಂಬೈಲಂತೂ ಕಂಜೆಸ್ಟೆಡ್ ಜಾಗ ಆಗಿರೋದ್ರಿಂದ ಎಲ್ಲ ಕೈಗೆ ಸಿಗ್ತವೆ, ಎಲ್ಲ ಈಸಿಯಾಗಿ ಸಿಗ್ತವೆ. ಸೊ ಅದಕ್ಕೋಸ್ಕರ ಮಕ್ಕಳನ್ನ ಮೇಂಟೈನ್ ಮಾಡೋದು ಇನ್ನೂ ಕಷ್ಟ ಅಂತಲೇ ಹೇಳ್ಬೋದು. ಈಗ ಸಪ್ರೇಟಾಗಿ ಕಿಚನ್ ಇದೆ, ಸಪ್ರೇಟಾಗಿ ರೂಮ್ ಇದ್ದರೆ ಅವ್ನ ಎಲ್ಲಾರ ಒಂದು ರೂಮಲ್ಲಿ ಆಟ ಆಡೋಕೆ ಕುಣ್ಸಿ ಅಥವಾ ಒಂದು ರೂಮಲ್ಲಿ ಮಲಗಿಸಿ ನಾವು ಅಡುಗೆನೆಲ್ಲ ಮಾಡ್ಕೋಬೋದು. ಬಟ್ ಎಲ್ಲ ಒಂದೇ ಕಡೆ ಇರೋದ್ರಿಂದ ನಮ್ಮ ಪಾಪು ಮನಿಕೊಳ್ಳೋದು ಇಲ್ಲ. ಲೈಟ್ ಇದ್ದರೆ ಅವ್ನಿಗೆ ನಿದ್ದೆನೇ ಬರಲ್ಲ, ಬೇಗ ಎದ್ಬಿಡ್ತಾನೆ, ಸ್ವಲ್ಪನೂ ಸೌಂಡ್ ಆಗೋಂಗಿಲ್ಲ. ಈ ರೀತಿ ನಮ್ಮ ಪಾಪು ಎಲ್ಲ ಒಂದೇ ಕಡೆ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಹಿಂಸೆ, ಅವ್ರಿಗೂ ನಮಗೂ ಸ್ವಲ್ಪ ಹಿಂಸೆ, ಎರಡು ಒಂದೇ ಥರ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ನೀರಂಡೆನ ಕೆಳಗಡೆ ಮಡಿಕೊಂಡಿದ್ದೆ. ಅವನು ನೀರಂಡೆ ಒಳಗಡೆ ಪಾತ್ರೆ ಎಲ್ಲ ತುಂಬೋದು ಇದನ್ನ ಇತ್ತೀಚಿಗೆ ಜಾಸ್ತಿ ಮಾಡಿಬಿಟ್ಟಿದ್ದ. ಅದಕ್ಕೋಸ್ಕರ ನೀರಂಡೆನೂ ಕೂಡ ಎತ್ಕೊಂಡು ಮೇಲ್ಗಡೆ ಮಡಿಕೊಂಡೆ. ಸೊ ಹಿಂಗೆ ಮಕ್ಕಳು ಫುಲ್ ಕಿತಾಪತಿ ಆಗ್ಬಿಟ್ಟಿರ್ತವೆ, ಬೆಳೀತಾ ಬೆಳೀತಾ ಹಿಂಗೆ ಕಿತಾಪತಿ ಮಾಡ್ತಿರ್ತವೆ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ನಮ್ಮ ಕೆಲಸನ ಮಾಡ್ತಿರ್ಬೇಕು. ಇನ್ನು ನೆಕ್ಸ್ಟ್ ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ನಾನು ನಂದು ವೆಬಿನಾರ್ನ ಸ್ಟಾರ್ಟ್ ಮಾಡಿಕೊಂಡೆ. ನನ್ನ ಸೆಕೆಂಡ್ ಡೇ ಇದು ವೆಬಿನಾರ್ದು. ಏನಪ್ಪ ಅಂದರೆ ನಾನೊಂದು ವೀಡಿಯೋದಲ್ಲಿ ಹೇಳಿದ್ದೆ, ಅಂದರೆ ನಾನು ಯೂಟ್ಯೂಬ್ಗೆ ಯಾರಾದರೂ ಏನಾದರೂ ಯೂಟ್ಯೂಬ್ ಹೆಂಗೆ ಮಾಡಬೇಕು, ಹೆಂಗೆ ಸ್ಟಾರ್ಟ್ ಮಾಡಬೇಕು, ಹೆಂಗೆ ಎಡಿಟ್ ಮಾಡಬೇಕು, ಇದನ್ನೆಲ್ಲ ನಿಮಗೆ ಕ್ವೈರೀಸ್ ಇದ್ದರೆ ನಾನು ಅದೊಂದು ವೆಬಿನಾರ್ ತೊಗೊತೀನಿ, ನೀವು ಜಾಯಿನ್ ಆಗ್ಬೋದು ಅಂತ ಹೇಳಿ. ಸೊ ಇದು ನಂದು ಸೆಕೆಂಡ್ ವೆಬಿನಾರು. ಇಬ್ರಿಗೆ ನಾನು ವೆಬಿನಾರ್ ಮಾಡಿದೆ ಸಕ್ಸಸ್ಫುಲಿ. ಸೊ ಅವ್ರಿಗೂ ಕೂಡ ಇಷ್ಟ ಆಯ್ತಂತೆ ವೆಬಿನಾರು. ಈ ವೆಬಿನಾರಲ್ಲಿ ನಾನು ಏನೇನೆಲ್ಲ ಡೀಟೇಲ್ಸ್ ಕೊಡ್ತೀನಿ, ಏನೇನೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ ಅನ್ನೋದನ್ನ ನಾನು ಈ ಒಂದು ಫೋಟೋ ಹಾಕ್ತೀನಿ. ಸೊ ಫೋಟೋದಲ್ಲಿ ನೋಡ್ಬೋದು. ನಿಮಗೇನಾದರೂ ಅದನ್ನೆಲ್ಲ ತಿಳ್ಕೊಳ್ಳೋ ಆಸಕ್ತಿ ಇದ್ದರೆ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ನನ್ನ ಇನ್ಸ್ಟಾಗ್ರಾಮ್ ID ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನನ್ನ ಇನ್ಸ್ಟಾಗ್ರಾಮ್ಗೆ ಹೋಗಿ ನೀವು ನನಗೆ ಪರ್ಸ್ನಲ್ ಮೆಸೇಜ್ ಮಾಡಿ, ಅಲ್ಲಿ ನಾನು ನಿಮಗೆ ವೆಬಿನಾರ್ ಬಗ್ಗೆ ಡೀಟೇಲ್ಸ್ನ ಕೊಡ್ತೀನಿ. ಹಾಗೆ ಈ ವೆಬಿನಾರ್ನ ನಾನು ಗೂಗಲ್ ಮೀಟಲ್ಲಿ ಕಂಡಕ್ಟ್ ಮಾಡಿದ್ದು. ಯಾಕಂತಂದರೆ ಫೇಸ್ ಟು ಫೇಸ್ನ ಮಾತಾಡಿ ಏನೇ ಕ್ವಶನ್ಸ್ ಇದ್ದರೂ ಕೇಳಿ ಅದನ್ನು ಸಾಲ್ವ್ ಮಾಡ್ಕೋಬೋದು ಅಂತ ಹೇಳಿ ಗೂಗಲ್ ಮೀಟಲ್ಲಿ ನಾವು ಕಂಡಕ್ಟ್ ಮಾಡಿದ್ದು. ನನಗಂತೂ ಇವೆರಡು ದಿನ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಕೊಡ್ತು. ಮತ್ತು ನಿಮ್ಗೆ ಯಾರಾದರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅನ್ನೋರು ಗೊತ್ತಿದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಸ್ವಲ್ಪ ಯೂಸ್ಫುಲ್ ಆಗ್ಬೋದು. ನಂತರ ಬಾಕಿ ಇದ್ದಿದ್ದು ಮನೆ ಕೆಲಸ ಎಲ್ಲ ಮುಗಿಸಿ zudio ಗೆ ಹೋದ್ವಿ. ಅಂದರೆ ನಾನು ಶಾಪಿಂಗ್ ಮಾಡಬೇಕಿತ್ತು, ಸ್ವಲ್ಪ ಬಟ್ಟೆ ತೊಗೋಬೇಕಿತ್ತು ಅಂತ ಹೇಳಿ. ನನ್ನ ಬರ್ಡೇ ಇನ್ನೇನು ಹತ್ರ ಬರ್ತಿದೆ ಸ್ವಲ್ಪ ದಿನದಲ್ಲಿ, ಅಂದರೆ ಹತ್ರ ಅಂದರೆ ಇನ್ನೊಂದು ವೀಕಲ್ಲ, ಇನ್ನೊಂದು 15 ಡೇಸ್ ಇದೆ. ಬಟ್ ಇವಾಗಲೇ ತೊಗೊಳ್ಳೋಣ ಅಂತ ಹೇಳಿ ಹೋಗಿದ್ದೆ. ಯಾಕಂತಂದರೆ ನಾನು ತುಂಬ ರೀಲ್ಸ್ ನೋಡ್ತೀನಿ ನನ್ನ ಇನ್ಸ್ಟಾಗ್ರಾಮ್ನಲ್ಲಿ, ಅಂದರೆ zudio ದಲ್ಲಿ ಸೇಲ್ ಇದೆ ಅಂತ ಹೇಳಿ 31 ಜಾನ್ವರ್ಗೂ ಮಾತ್ರ ಇದೆ ಅಂತ. ಅದಕ್ಕೋಸ್ಕರ ಆಲ್ರೆಡಿ 29 ಆಯ್ತಲ್ಲ, ಸೊ ಹೋಗ್ಬಿಟ್ಟು ತೊಗೊಂಬರೋಣ, ಇನ್ನೇನು 31ಗೆ ಮುಗ್ದೋಗುತ್ತೆ ಸೇಲ್ ಅಂತ ಹೇಳಿ ಬಂದೆ. ನಾನು ಯಾವತ್ತೂ zudio ದಲ್ಲಿ ಶಾಪ್ ಮಾಡಿಲ್ಲ ನನಗೋಸ್ಕರ. ಸೊ ಫಸ್ಟ್ ಟೈಮ್ ನಾನು zudio ದಲ್ಲಿ ಶಾಪ್ ಮಾಡ್ತಿರೋದು. ಮತ್ತು ಹೊರಗಡೆ 299 or less ಅಂತ ಬೋರ್ಡ್ ಹಾಕಿತ್ತು. ಒಳಗಡೆ ಬಂದು ನೋಡಿದ್ರೆ ಇನ್ನೂ ಎಂಟರ್ ಆಗ್ತಿದ್ದಂಗೆ ಎಂಟ್ರೆನ್ಸಲ್ಲೇ 899 ಈ ರೀತಿ ಎಲ್ಲ ಇತ್ತು. ನಾನು ಇದೇನು ಹೊರಗಡೆ 299 ಲೆಸ್ ಅಂತ ಇತ್ತಲ್ಲ, 899ದು ಹಾಕ್ಬಿಟ್ಟಿದಾರಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ಹಂಗೆ ಒಂದು ರೌಂಡ್ ನೋಡಿದೆ, ಆವಾಗ ಗೊತ್ತಾಯಿತು ಕೆಲವೊಂದು 299 ಇತ್ತು, 199 ಇತ್ತು, 399 ಇತ್ತು, ಹಿಂಗೆ ಎಲ್ಲ ಡಿಫ್ರೆಂಟಾಗಿದ್ದು. ಸೊ ಹಂಗೆ ಎಲ್ಲ ನೋಡಿಕೊಂಡು ನನಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಚೂಸ್ ಮಾಡ್ತಿದ್ದೆ ನಾನು. ಸೊ ಇದು ಓವರ್ ವ್ಯೂ ಆಗಿತ್ತು ಇಲ್ಲಿ zudio ದು. ಈ ಟಾಪ್ಸ್ಗಳೆಲ್ಲ 299ಗಿತ್ತು. ಇನ್ನು buy 2 get 1 free ಕೂಡ ಇತ್ತು. ನಾನು ನೋಡಿದೆಲ್ಲ ಬೈ 2 ಗೆಟ್ 1 ಫ್ರೀನೇ ಇದ್ದಿದ್ದು ನಾನು ರೀಲ್ಸಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು. ಇಲ್ಲೆಲ್ಲ ಬೇರೆ ಬೇರೆ ಥರ ಇತ್ತು. ಇನ್ನು ನೆಕ್ಸ್ಟ್ ನಾವು 299ಗೆ ಕುರ್ತಾ ಟಾಪ್ಗಳಿದ್ದು, ಚೆನ್ನಾಗಿತ್ತು. ಅದಕ್ಕೋಸ್ಕರ ನೋಡೋದಕ್ಕೆ ಅಂತ ಹೇಳಿ ಬಂದೆ. ನನ್ನ ಹತ್ರ ಆಲ್ರೆಡಿ ತುಂಬ ಕುರ್ತಾಸ್ ಇದ್ದಾವೆ, ಕುರ್ತಾ ಟಾಪ್ಸ್ ಇದ್ದಾವೆ. ಅದಕ್ಕೋಸ್ಕರ ಜಾಸ್ತಿ ಬೇಡ, ಯಾವ್ದಾದ್ರು ಒಂದು ತೊಗೊಳ್ಳೋಣ, ಚೆನ್ನಾಗಿರೋದು ಇಷ್ಟ ಆಗೋದನ್ನ ಅಂತ ಹೇಳಿ ನೋಡಿ ನಾನು ಟ್ರೈ ಮಾಡ್ತಿದ್ದೆ ಹಂಗೇನೆ. ಸೊ ಯಾವುದೋ ಒಂದು ತೊಗೊಂಡು ಬಂದೆ. ಇದು ಯಾವುದೇನು ತೊಗೊಂಡೆ ಏನು ತೊಗೊಂಡೆ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವುದು ಎಷ್ಟಕ್ಕೆ ಸಿಕ್ತು ಅಂತ ಹೇಳಿ. ಸೊ ಇವತ್ತಿನ ವೀಡಿಯೋದಲ್ಲಿ ಈ ಶಾಪಿಂಗ್ ಮಾತ್ರ ಹಾಕಿರ್ತೀನಿ. ಸೊ ಇದು 299ಗೆ ಕುರ್ತಾಸ್ ಎಲ್ಲ ಇದ್ದಿದ್ದು. ಈ zudio ಗೆ ಆಲ್ರೆಡಿ ನಾನು ತುಂಬ ಸಲ ಬಂದಿದ್ದೀನಿ, ಬಟ್ ಬಟ್ಟೆ ಯಾವುದೂ ತೊಗೊಂಡಿರಲಿಲ್ಲ. ಬರೀ ಲಿಪ್ಸ್ಟಿಕ್ಕು, ನೇಲ್ ಪಾಲಿಶು, ಬರೀ ಇವೇ ಚಿಕ್ಕ ಪುಟ್ಟ ತೊಗೊತಿದ್ದೆ ಅಷ್ಟೇ. ನನಗೋಸ್ಕರ ಬಟ್ಟೆ ಯಾವತ್ತೂ ತೊಗೊಂಡಿರಲಿಲ್ಲ. ಸೇಲ್ ಅಂತ ಇತ್ತಲ್ಲ, ಅದಕ್ಕೋಸ್ಕರ ನೋಡೋಣ ಅಂತ ಹೇಳಿ ಬಂದಿದ್ದು ಇವತ್ತು ತೊಗೊಂಡೋದೆ. ಮತ್ತು ಇದು ಕಾರ್ಡ್ ಸೆಟ್ ಅಂತಲೇ ಹೇಳ್ಬೋದು, ನೈಟ್ ಡ್ರೆಸ್ ಅಂತಲೂ ಹೇಳ್ಬೋದು. ಇದು 799ಗಿತ್ತು, ಆದರೆ 800 ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು. ಇಷ್ಟ ಆಯಿತು, ಬಟ್ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು 800ಗೆ. ಅದಕ್ಕೋಸ್ಕರ ನಾನು ಇದನ್ನೇನು ತೊಗೊಳೋದಕ್ಕೆ ಹೋಗಲಿಲ್ಲ. ಸ್ಲಿಪ್ಪರ್ಸ್ ಎಲ್ಲ ಇತ್ತು, buy 2 get 1 free ಅನ್ನೋದು ಸ್ಲಿಪ್ಪರು ಬರೀ ನಾಲ್ಕೇ ನಾಲ್ಕಿದ್ದು ಅಷ್ಟೇ. ಇನ್ನೆಲ್ಲ ಫುಲ್ ಸ್ಟಾಕ್ ಖಾಲಿ ಆಗ್ಬಿಟ್ಟಿದ್ದು. ಸೊ ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್ ಅಂತ ಅಂದ್ಕೊಂಡು ಬೇರೆ ನೋಡೋಣ ಅಂತ ಹೇಳಿ ಹೋದೆ. ಮತ್ತು ಇಲ್ಲಿ ಶೂಸಸ್ ಎಲ್ಲ ಇದ್ವಲ್ಲ, ಇವು 99 ಇದ್ದು, ಅಂದರೆ 1000 ಈ ಶೂಸ್ಗಳು.
ನನಗೇನೋ ಇದು ವರ್ತ್ ಅಂತ ಅನ್ನಿಸ್ಲಿಲ್ಲ 1000 ಇದ್ದಿದ್ದು. ನಾ ಬೇರೆವೆಲ್ಲ 299ಗಿದ್ದು, ಈ ಸ್ಲಿಪ್ಪರ್ಗಳೆಲ್ಲ 299ಗಿದ್ದು. ಸೊ ನಾನು ಇದನ್ನು ಏನು ತಗೊಳೋದಕ್ಕೆ ಹೋಗಲಿಲ್ಲ. ಮತ್ತು ಈ ಶೂಸ್ಗಳೆಲ್ಲ 399ಗೇನೋ ಇದು, 399ಗಿತ್ತು. 400ಗೆ ಈ ಶೂಸ್ಗಳೆಲ್ಲ ಎಲ್ಲ ವೈಟ್ ಕಲರಲ್ಲೇ ಇತ್ತು. ಇವೆಲ್ಲ ಗರ್ಲ್ಸ್ ಶೂಸ್ಗಳು, ಅಂದರೆ ಲೇಡೀಸ್ ಶೂಸ್ಗಳು. ಮತ್ತು ಇದು 199ಗೆ, ಈ ಚಪ್ಪಲ್ಗಳೆಲ್ಲ 199ಗಿತ್ತು. ನಾರ್ಮಲ್ ಅಂತ ಫ್ಯಾನ್ಸಿ ಏನಿರಲಿಲ್ಲ, ನಾರ್ಮಲ್ ಆಗಿತ್ತು. ಮತ್ತು ಇದು ನಾನು ನೋಡ್ತೀನಲ್ಲ, ಇದು 299ಗಿತ್ತು ಈ ಚಪ್ಪಲ್ಗಳು. ನಾನು ಒಂದೆರಡನ್ನ ಸೆಲೆಕ್ಟ್ ಮಾಡಿದೆ, ಮತ್ತು ಹಾಕೊಂಡು ಕೂಡ ನೋಡಿದೆ ಯಾವ್ದು ತೊಗೊಳ್ಳೋಣ ಅಂತೇಳಿ. ಸ್ವಲ್ಪ ಕನ್ಫ್ಯೂಷನಲ್ಲಿದ್ದೆ, ಅದಕ್ಕೋಸ್ಕರ ಯಾವುದನ್ನು ತೊಗೊಳ್ಳಿಲ್ಲ. ಹಾಗೆ ಟ್ರೈ ಮಾಡಿಬಿಟ್ಟು ಹಂಗೆ ಬಂದಿದ್ದಾಯಿತು. ಸ್ವಲ್ಪ ಕನ್ಫ್ಯೂಷನ್ ಆಗಿತ್ತು, ಅದಕ್ಕೋಸ್ಕರ. ಇನ್ನು ಹಸ್ಬೆಂಡ್ ಮತ್ತು ಪಾಪು ಏನೂ ಶಾಪ್ ಮಾಡಲಿಲ್ಲ. ಅವ್ರದ್ದು ಮೇಲ್ಗಡೆ ಇತ್ತು ಅವ್ರ ಸೆಕ್ಷನು, ಬಾಯ್ಸ್ ಸೆಕ್ಷನು. ಅವ್ರು ಅಲ್ಲಿ ಹೋಗಿದ್ರು, ನೋಡ್ಕೊಬಂದರು, ಏನೂ ಚೆನ್ನಾಗಿಲ್ಲ ಬೇಡ ಅಂತ ಹೇಳಿ ಅವ್ರೇನು ತೊಗೊಳ್ಳಿಲ್ಲ. ಬರೀ ನಾನು ಮಾತ್ರ ತೊಗೊಂಡೆ ಅಷ್ಟೇ. ಇನ್ನು ನಾವು ಹೊರಡೋ ಅಷ್ಟರೊಳಗಡೆ 9 ಗಂಟೆ 9:30 ಆಗ್ಬಿಡ್ತು. ಅದು zudio ನು ಕೂಡ ಕ್ಲೋಸ್ ಆಗ್ಬಿಡ್ತು, ಲೈಟೆಲ್ಲ ಆಫ್ ಮಾಡಿದ್ರು, ಟ್ರಯಲು ಕೂಡ ಮಾಡೋಕ್ಕೆ ಸಿಗಲಿಲ್ಲ. ನೆಕ್ಸ್ಟು ನಾವು ಬರ್ತಿದ್ದ ದಾರಿನಲ್ಲೇ ಗಣಪತಿ ದರ್ಶನ ಸಿಕ್ತು. ಸೊ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಏನಪ್ಪ ಅಂದರೆ ಫೆಬ್ರವರಿ 1ಗೆ ಗಣೇಶ್ ಚತುರ್ಥಿ ಇದೆ, ಅದಕ್ಕೋಸ್ಕರ ಇವಾಗಲೇ ಗಣಪತಿ ಕುಂಡಿಸ್ತಿದ್ದಾರೆ. ಚೆನ್ನಾಗಿತ್ತು ಒಂಥರ ವೈಬ್. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಿಮ್ಗೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.